ಡೆಟಾ ಶಿಬೆ ಇರುತ್ತೆ. ವಿ ಮಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆಗ್ತಿದ್ರು. ನೌ ದಿಸ್ ಡೆಟಾ ಎಕ್ಸ್ಚೇಂಜ್ ನ ಅಕೌಂಟ್ ಮ್ಯಾನೇಜ್ಮೆಂಟ್ ಸರ್ಕಲ್ ಅಲ್ಲಿ ಫ್ರೈಯರ್ ಮಾರ್ಕೆಟ್ ಮೇಲೆ ಸಿಕ್ಕಲ್ಲ ಹಾಕಿದೀವಿ. ವಿ ವಾಟ್ ವೀ ಕ್ಯಾನ್ ಡು ಸರ್ ವಾಟ್ ಅಬೌಟ್ ದ ಡೆಟಾ ಎಕ್ಸ್ಚೇಂಜ್ ಇನ್ಫಾರ್ಮೇಷನ್ ಲೈಕ್ ಅಂಡ್ ದೇ ಆರ್ ಹವಿಂಗ್ ದ ಫಂಡಿಂಗ್. ವಿ ಕ್ಯಾನ್ जस्ट ನೋಟ್ ಇನ್ ಫ್ಯೂಚರ್ ದ ಡೆಟಾ ಎಕ್ಸ್ಚೇಂಜ್ ಇಸ್ ವಾಟ್. ಬಟ್ ಇದೇ ಸರ್ ತರhaal ಏದರ್ ಇಸ್ ನೋ ಯು ಆರ್ ನೀವು ಹೇಳ್ತಾ ಇರೋದರಲ್ಲಿ justification ಇಲ್ಲ. ಲಾಸ್ಟ್ ಇಯರ್ DPCB ಕಲೆಕ್ಷನ್ ಎಷ್ಟು ಇದೆ? ಅದರಲ್ಲಿ ಸೆಸ್ ಕಲೆಕ್ಷನ್ ಎಷ್ಟಿದೆ ಅದಕ್ಕೆ ತಕ್ಕಾಗಿ ಆ ಜಿಲ್ಲೆಯಲ್ಲಿ ಪ್ಲಾನ್ ಮಾಡಿ ಸಿ ಓ ಹೇಳ್ಬಿಟ್ಟು ಇಟ್ ಇಸ್ ಜಸ್ಟ್ ಎಕ್ಸರ್ಸೈಜ್ ದಿಸ್ ಮನಿ ಇಸ್ ಯುವರ್ ಓನ್ ಮನಿ ಗವರ್ಮೆಂಟ್ ಆಫ್ ಕರ್ನಾಟಕ ಇಸ್ ನಾಟ್ ಇಂಟರ್ಫಿಯರಿಂಗ್ ಆಟ್ ದ ಡಿಸ್ಟ್ರಿಕ್ಟ್ ಲೆವೆಲ್ ನಿಮ್ದು ಸೆಸ್ ಎಷ್ಟು ಕಲೆಕ್ಟ್ ಆಗಿದೆ ಲಾಸ್ಟ್ ಇಯರ್ ಅದಕ್ಕೆ ಪ್ಲಾನ್ ಮಾಡಿ ಈ ವರ್ಷ ರೈಟ್ ಸರ್

ವಾಟ್ ಅದರ್ ಆಪ್ಷನ್ ಇಸ್ ದೇರ್ ಇಫ್ ಇಟ್ ವಾಸ್ ಕಮಿಂಗ್ ಔಟ್ ಕನ್ಸಾಲಿಡೇಟೆಡ್ ಫಂಡ್ ದೆನ್ ಬಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅದಕ್ಕೆ ತಕ್ಕಂಗೆ ಜಿಲ್ಲೆ ಸೈಜ್ ಮೇಲೆ ಅಪೋರ್ಷನ್ ಮಾಡ್ತಿದ್ರಿ ಆ ಜಿಲ್ಲೆಯಲ್ಲಿ ಎಷ್ಟು ಲೈಬ್ರರಿ ಇದೆ ಅಷ್ಟಕ್ಕೆ ಅಪೋರ್ಷನ್ ಮಾಡ್ತಿದ್ರಿ ಇವಾಗ ಡಿಸ್ಟ್ರಿಕ್ಟ್ ಇಸ್ ಯೋರ್ ಯೂನಿಟ್ ಬಿಕಾಸ್ ಯುಟ್ ಕಾನ್ ಟೇಕ್ ದಟ್ ಮನಿ ಔಟ್ ಆಫ್ ದ ಡಿಸ್ಟ್ರಿಕ್ಟ್ ಕರೆಕ್ಟ್ ಸೊ ಆ ಡಿಸ್ಟ್ರಿಕ್ಟ್ ಅಲ್ಲಿ ಇಪ್ಪತ್ತು ಲಕ್ಷ ಬರ್ತಾ ಇದ್ರೆ ಇಪ್ಪತ್ತು ಲಕ್ಷಕ್ಕೆ ಪರ್ಚೇಸ್ ಪ್ಲಾನ್ ಮಾಡಿ ಟಾಪ್ ಅಪ್ ಕೊಡೋದಕ್ಕೆ ನಿಮಗೆ ಅವಕಾಶ ಇದ್ರೆ ಇಫ್ ದರ್ ಇಸ್ ಎ ಪ್ರಾವಿಷನ್ ಟು ಪೂಲ್ ಆಲ್ ದ ಸೆಸ್ ಅಂಡ್ ರೀಅಪೋರ್ಷನ್ ಟು ಸಮ್ ಪೂರ್ ಡಿಸ್ಟ್ರಿಕ್ಟ್ ಟು ಇಟ್ ಇಫ್ ದರ್ ಇಸ್ ನೋ ಪ್ರಾವಿಷನ್ ದೆನ್ ಯು ಹಾವ್ ಟು ಸ್ಟಿಕ್ ಟು ಇಟ್ ಆರ್ ಯು ಗಿವ್ ದಮ್ ಎ ಡಿಪಾರ್ಟ್ಮೆಂಟಲ್ ಗ್ರಾಂಟ್ ಇಲ್ಲ ಅಂತ ಹೇಳಿದ್ರೆ ವಾಟ್ ಇದರಲ್ಲಿ ನಿಮಗೆ ಸ್ಕೋಪ್ ಏನಿದೆ ರೈಟ್ ನಾವು ತಿಳುವಳಿಕೆ ಇಲ್ಲ ಅಂತ ತಿಳ್ಕೊಳ್ಬೇಡಿ ಇನ್ಸ್ಟ್ರಕ್ಷನ್ ಲೈಬ್ರರಿ ಇಒಗಳನ್ನ ಕೂರಿಸ್ಕೊಂಡು ಆ ತಾಲೂಕಿಗೆ ಜಿಲ್ಲೆಗೆ ಯಾವ್ದು ಅವ್ರು ಸೆಲೆಕ್ಟ್ ಮಾಡಿ ಎಲ್ಲದಕ್ಕೂ ಎಲ್ಲಾ ಸಮಸ್ಯೆಗೂ ಉತ್ತರ ಇದೆ ಸೊಲ್ಯೂಷನ್ ಎವ್ರಿ ಪ್ರಾಬ್ಲಮ್ ಯು ವಾಂಟ್ ಟು ಸಾಲ್ವ್ ಇಟ್ ಆರ್ ಯು ವಾಂಟ್ ಟು ಕ್ರಿಯೇಟ್ ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಸರ್ ಯಾರ ಕೇಳಿದ್ರೆ ಹೇಳ್ತಾರೆ ನಾನು ಹೇಳ್ಬೇಕಾ ನಿಮ್ಗೆ ಎವ್ರಿ ಥಿಂಗ್ ಆಸ್ ಅ ಲಾಜಿಕಲ್ ಆನ್ಸರ್ ಯು ಆರ್ ಎವ್ರಿ ಕ್ವಶನ್ ಆಸ್ ಅ ಲಾಜಿಕಲ್ ಆನ್ಸರ್ ಎಲ್ಲಾದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಅದು ಹೇಳಿ